ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾನಿವತ್ತು ಸಾಮಾಜಿಕ ಮಾಧ್ಯಮ ಎಕ್ಸ್ ಖಾತೆಯಲ್ಲಿ ವೈರಲ್ ಆಗಿರುವ iphone 14pro max ಬಗ್ಗೆ ಮಾಹಿತಿ ನೀಡೋಕೆ ಬಂದಿದ್ದೀನಿ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಸೆಪ್ಟೆಂಬರ್ 20ರಂದು iPhone 16 ಸರಣಿಯ ಮೊಬೈಲ್ಗಳು ಬಿಡುಗಡೆಯಾಗಿವೆ. ಸದ್ಯ ಭಾರತದಲ್ಲಿ iPhone 16 ಬಗ್ಗೆ ಬಿಸಿ ಬಿಸಿ ಚರ್ಚೆಗಳು ನಡೆಯುತ್ತಿವೆ. iPhone 16 Pro ಮಾದರಿಗಳನ್ನು ಬಿಡುಗಡೆ ಮಾಡಿದಾಗಿನಿಂದ ವಿವಿಧ ದೇಶಗಳಲ್ಲಿ ಆ್ಯಪಲ್ ಫೋನ್ಗಳ ಬೆಲೆ ವ್ಯತ್ಯಾಸದ ಬಗ್ಗೆ ಚರ್ಚೆಗಳು ನಡೆದಿವೆ. iPhone 16 Pro ಬಿಡುಗಡೆಯಾದ ನಂತರ ಆ್ಯಪಲ್ ತನ್ನ iPhone 15 ಮತ್ತು 14 ಮಾದರಿಗಳ ಬೆಲೆ ಇಳಿಕೆ ಕುರಿತಾದ ಘೋಷಣೆ ಮಾಡಿದೆ. ಹೀಗಾಗಿ ಮೈಕ್ರೋ ಬ್ಲಾಗಿಂಗ್ ಸೈಟ್ ಎಕ್ಸ್ನಲ್ಲಿ ಇದ್ದಕ್ಕಿದ್ದಂತೆಯೇ iPhone 14pro max ವಿಚಾರ ಭಾರೀ ಚರ್ಚೆಗೆ ಒಳಗಾಗಿದೆ. ಎಕ್ಸ್ ಖಾತೆಯಲ್ಲಿ ವೈರಲ್ ಆಗಿರುವ ವಿಷಯ ಏನಪ್ಪಾ ಅಂದರೆ, iPhone 14pro max ಅನ್ನು ಸಾಮಾನ್ಯ ವೇತನ ಪಡೆಯುವ ಅಮೆರಿಕದ ಪ್ರಜೆಯೊಬ್ಬ ಕೇವಲ 21 ದಿನಗಳಲ್ಲಿ ಖರೀದಿಸಬಲ್ಲ. ಆದರೆ ಸಾಮಾನ್ಯ ವೇತನ ಪಡೆಯುವ ಭಾರತೀಯನಿಗೆ ಅದೇ iPhone 14pro max ಖರೀದಿಸಲು 218 ದಿನಗಳು ಬೇಕಾಗುತ್ತದೆ ಎಂಬುದರ ಬಗ್ಗೆ ಒಬ್ಬ ಎಕ್ಸ್ ಬಳಕೆದಾರ ಗಮನ ಸೆಳೆದಿದ್ದಾರೆ. ಇನ್ನು ವಿವರವಾಗಿ ಹೇಳೋದಾದರೆ, ವರ್ಷಕ್ಕೆ $60,000 ದುಡಿಯುವ ಅಮೆರಿಕನ್ 21 ದಿನ ಹಣ ಉಳಿಸಿ iPhone 14pro max ಖರೀದಿಸಬಲ್ಲ. ಆದರೆ ಭಾರತದಲ್ಲಿ ವರ್ಷಕ್ಕೆ 6 ಲಕ್ಷ ವೇತನ ಪಡೆಯುವ ವ್ಯಕ್ತಿ iPhone 14pro max ಖರೀದಿಸಬೇಕಾದರೆ 218 ದಿನಗಳು ಬೇಕಾಗುತ್ತದೆ. ಈ ವಿಷಯ ಸದ್ಯ ಎಕ್ಸ್ ಖಾತೆಯಲ್ಲಿ ವೈರಲ್ ಆಗಿದೆ. ನನ್ನ ಪ್ರಕಾರ 25ರಿಂದ 30 ಸಾವಿರದಲ್ಲಿಯೇ ಅತ್ಯುತ್ತಮ ಆಂಡ್ರಾಯ್ಡ್ ಮೊಬೈಲ್ಗಳು ಸಿಗುವ ಕಾಲದಲ್ಲಿ ಲಕ್ಷ ಲಕ್ಷ ಸುರಿದು ಐಫೋನ್ ತೆಗೆದುಕೊಳ್ಳುವುದರಲ್ಲಿ ಯಾವುದೇ ಲಾಭವಿಲ್ಲವೆನಿಸುತ್ತದೆ. ಈ ವಿಡಿಯೋವನ್ನು ಐಫೋನ್ ಹೊಂದಿರುವ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್.